Hello aspirants, welcome back to India for IAS. ಕನ್ನಡದಲ್ಲಿ current affairs ಅನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ಸ್ ಬಂದು ವಿಂಡ್ಫಾಲ್ ಟ್ಯಾಕ್ಸ್ ಅಥವಾ ವಿಂಡ್ಫಾಲ್ ತೆರಿಗೆ ಅನ್ನುವಂಥದ್ದು. ಇತ್ತೀಚೆಗೆ ಇದು ಸುಮಾರು news ಐತೆ. ಅಂದರೆ ಕೇಂದ್ರ ಸರ್ಕಾರ ಯಾವ ನೋಡಿದ್ರೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಲೈಕ್ ಎಟಿಎಫ್ ಮೇಲೆ ಅಥವಾ ಕ್ರೂಡ್ ಆಯಿಲ್ ಮೇಲೆ ಅಥವಾ ಪೆಟ್ರೋಲ್ ಮೇಲೆ ಮತ್ತು ಡೀಸೆಲ್ ಅಥವಾ ಲೈಕ್ ಇದ್ರ ಮೇಲೆ ಒಂದು ಏನು ಈ ಒಂದು ಲೈಕ್ ಉದ್ಯಮಗಳ ಮೇಲೆ ಆಗ್ತಾ ಇದ್ದಂತಹ ವಿಂಡ್ಫಾಲ್ ಟ್ಯಾಕ್ಸ್ ಅನ್ನ ವಿಡ್ರಾ ಮಾಡುತ್ತೆ, ಅಂದ್ರೆ ವಾಪಸ್ಸನ್ನ ತೆಗೆದುಕೊಳ್ಳುತ್ತೆ. ಸೊ ಆ ದೃಷ್ಟಿಯಿಂದಾಗಿ ಇತ್ತೀಚೆಗೆ ಇದು news ಅಲ್ಲಿ ಇತ್ತು. ಸೊ ಏನಿದು ವಿಂಡ್ಫಾಲ್ news ಅಂದ್ರೆ ಏನು? ಸೊ ಏನಕ್ಕೆ ಈ ಒಂದು ಆಯ್ದಂತಹ ಕೆಲವು ಸೆಕ್ಟರ್ ಮೇಲೆನೆ ವಿಂಡ್ಫಾಲ್ ಟ್ಯಾಕ್ಸ್ ಅನ್ನು ಹಾಕ್ಲಾಗತ್ತೆ? ಸೊ ಇದರಿಂದ ಆಗುವಂತಹ ಪ್ರಯೋಜನಗಳು ಏನೇನು ಅಥವಾ ತೆಗ್ದಾಕಿರೋದ್ರಿಂದ ಆಗುವಂತಹ ಪ್ರಯೋಜನಗಳು ಏನೇನು? ಸೊ ಇಂತಹ ಒಂದು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡಿ. ಮೊದಲಿಗೆ ವಿಂಡ್ಫಾಲ್ ಟ್ಯಾಕ್ಸ್ ಅಂದ್ರೆ ಏನು? ವಿಂಡ್ಫಾಲ್ ಟ್ಯಾಕ್ಸ್ ಅಂದ್ರೆ ಯೂಶಲಿ ಅಸಾಮಾನ್ಯ ಮತ್ತು ಸರಾಸರಿಗಿಂತ ಹೆಚ್ಚಿನ ಲಾಭವನ್ನ ಗಳಿಸುವಂತಹ ಒಂದು ಉದ್ಯಮಗಳ ಗಳಿಸುವಂತಹ ಉದ್ಯಮಗಳಿಗೆ ಏನೇನಿರುತ್ತೆ, ಒಂದು ಉದ್ಯಮಗಳಲ್ಲಿ ಯಾವೆಲ್ಲ ಗಳಿಸ್ತಾರೆ ಲಾಭವನ್ನ ಅದ್ರ ಮೇಲೆ ಹಾಕುವಂತಹ ತೆರಿಗೆಯನ್ನ ವಿಂಡ್ಫಾಲ್ ಟ್ಯಾಕ್ಸ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಅಂದ್ರೆ ಯೂಶಲಿ ಯಾವುದೇ ರೀತಿಯಾದಂತಹ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಒಂದು ಲೈಕ್ ಒಂದು ಸಂಸ್ಥೆಯ ಒಳಗಡೆ ಅಂದ್ರೆ ಉದ್ಯಮದ ಒಳಗಡೆ ತೆಗೆದುಕೊಳ್ಳುವಂತಹ ಯಾವುದಾದರೂ ಡಿಸಿಷನ್ಗಳ ಏತರವಾಗಿ ಅಂದ್ರೆ ಡಿಸಿಷನ್ಗಳಿಂದ ನೇರವಾಗಿ ಯಾವುದೇ ರೀತಿ ಅಫೆಕ್ಟ್ ಆಗದಲ್ಲೇ ಬಾಹ್ಯ ಅಂಶಗಳಿಂದಾಗಿ ಒಂದು ಕಂಪನಿಯ ಲಾಭ, ಒಂದು ಏನು ಆದಾಯ ಅಂತ ಕರಿತೀವಿ ಅಥವಾ ಲಾಭ ಅಂತ ಕರಿತೀವಿ, ಅದು ಹೆಚ್ಚಾದಾಗ ಅದನ್ನ ವಿಂಡ್ ಫಾಲ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಒಂದು ಲೈಕ್ ಅಂದ್ರೆ XYZ ಅನ್ನುವಂತಹ ಒಂದು ಕಂಪ್ನಿ ಏನ್ ಮಾಡುತ್ತೆ, ಪೆಟ್ರೋಲಿಯಮ್ಮು ಅಥವಾ ಈ ಕ್ರೂಡ್ ಆಯಿಲ್ನ ಯೂಶಲಿ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಸೊ ಇಂಪೋರ್ಟ್ ಮಾಡ್ಕೊಂಡಾಗ ಅದು ಬ್ಯಾರೆಲ್ ಗಟ್ಟಲೆ ಅಥವಾ ದೊಡ್ಡ ದೊಡ್ಡ ಶಿಪ್ ಗಟ್ಟಲೆ ಯೂಶಲಿ ಬ್ಯಾರೆಲ್ನ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಇಂಪೋರ್ಟ್ ಮಾಡ್ಕೊಂಡಾಗ ಯೂಶಲಿ ಒಂದಷ್ಟು ಲೈಕ್ ಫಾರ್ ಎಕ್ಸಾಂಪಲ್ ಆಗಿ ನಾವು ತೆಗೆದುಕೊಳ್ಳೋದು 5 ಟನ್ನಷ್ಟು ಬ್ಯಾರೆಲ್ ಕ್ರೂಡ್ ಆಯಿಲ್ನ ಇಂಪೋರ್ಟ್ ಮಾಡ್ಕೊಂಡಿರುತ್ತೆ. ಸೊ ಇದೇನಾಗುತ್ತೆ ನೆಕ್ಸ್ಟ್ ನಿಮಗೆ ಏನೋ ಸಮ್ ಲೈಕ್ ವಾರ್ಗಳು ಅಥವಾ ಇನ್ಯಾವುದೋ ಸಿಚುಯೇಷನ್ಸು ಅಥವಾ ಇನ್ನೇನೋ ಪೈರೇಟ್ಸ್ ಅಟ್ಯಾಕು ಅಥವಾ ಇನ್ಯಾವುದೋ ಒಂದು ಬಾಹ್ಯ ಅಂಶಗಳಿಂದಾಗಿ, ಅಂದರೆ ಇಲ್ಲಿ ಯಾವುದು ಕೂಡ XYZ ನ ಒಂದು ಕಂಪನಿಯ ಒಂದು ಡಿಸಿಷನ್ ಅಲ್ದಲೇ ಬಾಹ್ಯ ಅಂಶಗಳಿಂದಾಗಿ ಈ ಒಂದು ಕ್ರೂಡ್ ಆಯಿಲ್ಗಳ ಇಂಪೋರ್ಟ್ ಬೆಲೆ ಇದ್ದಾಗ 10 ರೂಪಾಯಿ ಇದ್ದಿದ್ದು ಆ ನಂತರದಲ್ಲಿ 50 ರೂಪಾಯಿಗಳಾಗುತ್ತೆ ಅಥವಾ 40, 30 ಹಿಂಗೆ ಆಗ್ಬೋದು. ಸೊ ಅಂದ್ರೆ ಏಕಾಏಕಿ ಇದರಿಂದ ಯಾವುದೇ ರೀತಿಯಿಂದ ಮ್ಯಾನುಫ್ಯಾಕ್ಚರ್ ಆಗಿರಲಿ ಅಥವಾ ಒಂದು ವಸ್ತುಗೆ ಇನ್ನೇನಾದ್ರೂ ಅಡಿಷನ್ ಮಾಡೋದಾಗಿರ್ಲಿ ಯಾವುದೂ ಮಾಡಿರಲ್ಲ, ಸುಮ್ಮನೆ ಇಟ್ಕೊಂಡು ಎಲ್ಲಿ ಇಟ್ಕೊಂಡಿರ್ತಾರೆ ಎಲ್ಲಿ ಇಟ್ಕೊಂಡಿರ್ತಾರೆ. ಬಟ್ ಬಾಹ್ಯ ಅಂಶಗಳಿಂದಾಗಿ ಆ ಒಂದು ಪ್ರಾಡಕ್ಟ್ನ ಬೆಲೆ ಒಂದು ಅಸಾಮಾನ್ಯವಾಗಿ ಜಾಸ್ತಿ ಆಗೋದನ್ನ ನಾವು ವಿಂಡ್ ಫಾಲ್ ಅಂತ ಕರಿತೇವೆ. ಸೊ ಈ ಇಂತಹ ಗಳಿಸುವಂತಹ ಆದಾಯಗಳ ಮೇಲೆ ಸರ್ಕಾರ ಒಂದಷ್ಟು ತೆರಿಗೆಯನ್ನ ಹಾಕುತ್ತೆ, ಅದನ್ನ ನಾವು ವಿಂಡ್ ಫಾಲ್ ಟ್ಯಾಕ್ಸ್ ಅಂತ ಕರಿತೇವೆ ಅಥವಾ ವಿಂಡ್ ಫಾಲ್ ತೆರಿಗೆ ಅಂತ ಕರಿತೇವೆ. ಅಂದ್ರೆ ನಾವು ತಿಳ್ಕೊಬೇಕಂದ್ರೆ ಎಷ್ಟು ಇದು ಅಂದ್ರೆ ಒಂದು ಯಾವುದೇ ಆದಂದ್ರೆ ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ದಲ್ಲೇ ಅಥವಾ ಅದಕ್ಕೇನೋ ಎಷ್ಟೋ ವ್ಯಾಲ್ಯೂ ಆಡು ಮಾಡ್ದಲ್ಲೇ ಏನಾದ್ರು ಕೂಡ, ಅಥವಾ ಒಂದು ಸಂಸ್ಥೆ ತೆಗೆದುಕೊಳ್ಳುವಂತಹ ಡಿಸಿಷನ್ಗಳ ಅಲ್ದಲ್ಲಿದ್ರು ಕೂಡ ಹೊರಗಡೆಯಿಂದ ಬರುವಂತಹ ಒಂದಷ್ಟು ಅಂಶಗಳಿಂದಾಗಿ, ಬಾಹ್ಯ ಅಂಶಗಳಿಂದಾಗಿ ಒಂದು ಸಂಸ್ಥೆಯ ಆದಾಯ ಅಸಾಮಾನ್ಯ ಮಟ್ಟದಲ್ಲಿ ಏನಾದರೂ ಏರಿಕೆ ಆದರೆ, ಹೆಚ್ಚಳವಾದರೆ ಅದನ್ನ ವಿಂಡ್‌ಫಾಲ್ ಅಂತ ಕರಿತೀವಿ. ಇಂತಹ ಆದಾಯದ ಮೇಲೆ ವಿಧಿಸುವಂತಹ ತೆರಿಗೆಯನ್ನ ನಾವು ವಿಂಡ್‌ಫಾಲ್ tax ಅಂತ ಕರಿತೀವಿ. ಸೊ ಇದಿಷ್ಟು ನಿಮಗೆ ಗೊತ್ತಿರಬೇಕಾಗತ್ತೆ. ಸೊ ಇದನ್ನು ಮುಖ್ಯವಾಗಿ ನೋಡುವಂಥದ್ದು ನಾವು ತೈಲ, ಅನಿಲ, ಗಣಿಗಾರಿಕೆ ಈ ರೀತಿಯಾದಂತಹ ಒಂದಷ್ಟು ಉದ್ಯಮಗಳಲ್ಲಿ ಮಾತ್ರ. ಯಾಕಂದ್ರೆ ಇಲ್ಲಿ ಮಾತ್ರ ನಮ್ಗೆ ಯಾವಾಗ್ಲೂ ಏನು ಮ್ಯಾನುಫ್ಯಾಕ್ಚರ್ ಮಾಡಲಿಲ್ಲ ಅಂದ್ರೂ ಕೂಡ ಹೊರಗಡೆಯಿಂದ ಅಂಶಗಳಿಂದಾಗಿ ಲಾಭ ಹೆಚ್ಚಳ ಆಗುವಂತಹ ರೀಸನ್ಗಳಿರುವಂಥದ್ದು ಇದೊಂದೇ ಫೀಲ್ಡ್ಗಳಲ್ಲಿ. ಸೊ ಅದರಿಂದಾಗಿ ವಿಂಡ್ ಫಾಲ್ಗಳು ಯಾವಾಗ್ಲೂ ಕ್ರೂಡ್ ಆಯಿಲ್ ಆಗಿರ್ಬೋದು, ಪೆಟ್ರೋಲಿಯಂ ಆಗಿರ್ಬೋದು, ಅಥವಾ ಏರೋಪ್ಲೇನ್ ಟರ್ಬಲ್ ಆಯಿಲ್ ಎಟಿಎಫ್ ಅಂತ ಏನು ಕರಿತೀವಿ ಅಲ್ಲಾಗಿರ್ಬೋದು, ಅಥವಾ ಮೈನ್ಸ್ ಆಗಿರ್ಬೋದು, ಇಲ್ಲಿ ನಮಗೆ ಮಾತ್ರ ಕಂಡು ಬರುವಂಥದ್ದು. ವಿಂಡ್‌ಫಾಲ್ ಟ್ಯಾಕ್ಸ್ನ ಒಂದು ಮುಖ್ಯವಾದಂತಹ ಉದ್ದೇಶ ಏನಂತಂದ್ರೆ, ಈ ಅಸಾಧಾರಣವಾಗಿ ಗಳಿಸುವಂತಹ ಆದಾಯವನ್ನು ಏನಿರುತ್ತೆ, ಇದು ಸುಮ್ಮನೆ ಅವರು ಶ್ರೀಮಂತರಾಗ್ತಾನೆ ಇರ್ತಾರೆ, ಬಡವರು ಬಡವರು ಆಗ್ತಾನೆ ಇರ್ತಾರೆ. ಅದ್ರ ಬದಲಿಗೆ ಈ ಅಸಾಮಾನ್ಯವಾಗಿ ಅವ್ರು ಯಾವುದು ಕೂಡ ಏನು ಕಷ್ಟಪಟ್ಟಿಲ್ಲ, ಏನು ಕೆಲಸ ಮಾಡಿಲ್ಲ, ಆದ್ರೂ ಕೂಡ ಅವ್ರ ಆದಾಯ ಜಾಸ್ತಿ ಆಗಿದೆ. ಸೊ ಆ ಒಂದು ಆದಾಯದ 1% ಅನ್ನ ಅಥವಾ ಅದರ 1-2% ಅನ್ನ ಜನಸಾಮಾನ್ಯರ ಯಾರು ಬಡವರು ಇರ್ತಾರೆ ಅವ್ರಿಗೆ ಅದನ್ನ ರೀಡಿಸ್ಟ್ರಿಬ್ಯೂಟ್ ಮಾಡ್ಬೋದು, ಅದನ್ನ ಹಂಚ್ಕೋಬೋದು. ಅಂದ್ರೆ ಅವರ ಒಂದಷ್ಟು ಸ್ಕೀಮ್ಗಳ ಮೂಲಕನೋ ಅಥವಾ ಅವ್ರಿಗೆ ಇನ್ನೊಂದಷ್ಟು ಇನ್ಸೆಂಟಿವ್ ಮೂಲಕನೋ ಸಬ್ಸಿಡಿ ಮೂಲಕನೋ ಅವರಿಗೆ ಬಡವರಿಗೆ ಸಹಾಯ ಆಗೋದಕ್ಕೆ ಸಹಾಯ ಆಗುತ್ತೆ. ಅಂಡ್ ಲಾಭಗಳನ್ನ ಮರು ಹಂಚಿಕೆ, ರೀಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್ ಅಂತ ಏನ್ ಕರಿತೀವಿ, ಆ ರೀತಿನಲ್ಲಿ ಕೂಡ ನಾವು ಅದನ್ನ ನೋಡ್ತಾ ಬರ್ಬೋದು. ಅಂಡ್ ಸರ್ಕಾರಕ್ಕೆ another like way of getting income from the people ಅಥವಾ ಇನ್ಸ್ಟಿಟ್ಯೂಷನ್ಸ್ ಅಂತ ನಾವೇನ್ ಕರಿತೀವಿ ಅಂದ್ರೆ, ರಾಜ್ಯದ ಒಂದು ಆದಾಯಕ್ಕೆ, ರಾಜ್ಯ ಆದಾಯ ಅಂತ ಏನ್ ಕರಿತೀವಿ ಅಥವಾ ಕೇಂದ್ರ ಆದಾಯ ಅಂತ ಏನ್ ಕರಿತೀವಿ, ಅದಕ್ಕೆ ಒಂದು ಆದಾಯದ ಒಂದು ಮೂಲವಾಗಿ ನಮ್ಗೆ ಇದು ಕೆಲಸ ಮಾಡ್ತಾ ಬರುತ್ತೆ. ಅಂಡ್ ಈ ವಿಂಡ್‌ಫಾಲ್ ತೆರಿಗೆ ಒಂದಷ್ಟು ಪರಿಣಾಮಗಳು ಏನೇನು ಅಂತ ನೋಡೋದಾದ್ರೆ, ಸರ್ಕಾರದ ಮೇಲೆ ನೋಡೋದಾದ್ರೆ ಮುಖ್ಯವಾಗಿ ಇದು ಸರ್ಕಾರಕ್ಕೆ ಆದಾಯವನ್ನ ಹೆಚ್ಚಳ ಮಾಡುತ್ತೆ. ಸಾರ್ವಜನಿಕ ಕಲ್ಯಾಣ ಆಗಿರ್ಬೋದು, ಸಬ್ಸಿಡಿ ಆಗಿರ್ಬೋದು, ಅಥವಾ ರಾಷ್ಟ್ರೀಯ ಕೊರತೆ ಅಂತ ಏನ್ ಕರಿತೀವಿ, ಲೈಕ್ ಯೂಶ್ವಲಿ ನಿಮ್ಗೆ ಪಾವತಿ ಶುಲ್ಕ ಲೈಕ್ ಡಿಫಿಸಿಟ್ ಅಂತ ಏನ್ ಕರಿತೀವಿ, ಈ ವೆಚ್ಚವನ್ನ, ಈ ಒಂದು ಡಿಫಿಸಿಟ್ ಅನ್ನ ಕಮ್ಮಿ ಮಾಡೋದಕ್ಕೆ ಒಂದು ಅನುವು ಮಾಡಿಕೊಡುತ್ತೆ ಅನ್ನುವಂಥದ್ದು ನಿಮ್ಗೆ ಕೂಡ ಗೊತ್ತಿರಬೇಕಾಗತ್ತೆ. ಇನ್ನು ಕಂಪ್ನಿಗಳ ಮೇಲೆ ಏನೆಲ್ಲ ಆಗುತ್ತೆ ಅಂತ ನೋಡೋದಾದ್ರೆ, ಈ ಟ್ಯಾಕ್ಸ್ ಹಾಕೋದ್ರಿಂದಾಗಿ ಕಂಪನಿಗಳ ಒಂದು ನಿವ್ವಳ ಲಾಭವನ್ನ ಕಡಿಮೆ ಮಾಡ್ದಂಗಾಗತ್ತೆ, ಅನಿರೀಕ್ಷಿತ ಲಾಭಗಳಿಂದಾಗಿ ಹೆಚ್ಚಿನ ಕೊಡುಗೆ ನೀಡಲು ಶಕ್ತರಾಗಿರೋದನ್ನ ಗುರಿಯಾಗಿಸ್ಕೊಂಡಿರತ್ತೆ. ಸೊ ಈ ರೀತಿಯಾಗಿ ನೋಡ್ಕೋಬಹುದು ನೀವು. ಇನ್ನು ಆರ್ಥಿಕತೆ ಮೇಲೆ ಏನಾಗುತ್ತೆ ಅಂತ ನೋಡೋದಾದ್ರೆ, ಸಾಮಾನ್ಯ ವ್ಯಾಪಾರ ಅಭ್ಯಾಸಗಳ ಮೂಲಕ ನಿರೀಕ್ಷಿಸಲಾದ ಅಥವಾ ಗರಿಸಿದಂತಹ ಹೆಚ್ಚುವರಿ ಲಾಭವನ್ನ ಮರುಹಂಚಿಕೆ ಮಾಡುವ ಮೂಲಕ ರಾಷ್ಟ್ರೀಯ ಆರ್ಥಿಕತೆಯನ್ನ ಸ್ಥಿರಗೊಳಿಸಲು ಇದೊಂದು ಸಹಾಯ ಮಾಡುತ್ತೆ ಅಂತಲೂ ಕೂಡ ನೀವು ಹೇಳ್ತಾ ಬರ್ಬೋದು. ಸೊ ಇದಿಷ್ಟು ಟ್ಯಾಕ್ಸ್. ಇದನ್ನು ನಿಮ್ಗೆ ಇಲ್ಲಿ ಬೆನಿಫಿಟ್ಸ್ ಏನೇನು, ಅದ್ರ ಉಪಯೋಗಗಳು ಏನೇನು ವಿಂಡ್‌ಫಾಲ್ tax ಅಂತ ನೋಡಿದಾಗ, ಗೌರ್ಮೆಂಟ್ನ ಒಂದು ರೆವಿನ್ಯೂ ಏನಾಗುತ್ತೆ ಅದು ಬೂಸ್ಟ್ ಮಾಡ್ತಾ ಬರುತ್ತೆ. ಲೈಕ್ ಪಬ್ಲಿಕ್ ಸರ್ವಿಸಸ್ ಆಗಿರ್ಬೋದು, ಅದರ್ ಬೆನಿಫಿಟ್ಸ್ನೆಲ್ಲನೂ ಕೂಡ ಈ ಒಂದು ಆದಾಯದ ಮೂಲಕ ಅಥವಾ ಈ ಒಂದು ತೆರಿಗೆ ಗಳಿಸಿದಂಥ ತೆರಿಗೆಗಳ ಮೂಲಕ ನಾವು ಅದನ್ನು ಮಾಡ್ತಾ ಬರ್ಬೋದಾಗಿರುತ್ತೆ. ಸೊ ಲೈಕ್ ಯೂಶಲಿ ಇದು ಇಂಟ್ರೆಸ್ಟ್ ಬೇರಿಂಗ್ ಕನ್ಸ್ಯೂಮರ್ಸ್ ಏನಿರ್ತಾರೆ ಅದನ್ನು ಯೂಶಲಿ ಗೇನ್ ಆಗುತ್ತೆ ಅವರಿಗೆ, ಆ ರೀತಿನಾದ್ರೂ ಕೂಡ ನಾವು ನೋಡ್ತಾ ಬರ್ಬೋದು. ಸೊ ಗೋಲ್ಡ್ ಲೈಕ್ ಇನ್ವೆಸ್ಟ್ ಇಂದ like invest gold windfall produce ಇಂದ ಲೈಕ್ ಗೋಲ್ಡ್ ಡೆಪಾಸಿಟ್ ಅನ್ನುವಂಥದ್ದು ಕೂಡ ನಮಗೆ ಒಂದಷ್ಟು ಅಡ್ವಾಂಟೇಜ್ ಅಂತ ಬರ್ಬೋದಾಗುತ್ತೆ. ಸೊ ಇನ್ನು ಭಾರತದಲ್ಲಿ ವಿಂಡ್‌ಫಾಲ್ tax ಅನ್ನು ಯಾವಾಗ ನಾವು ಅದನ್ನ ಪರಿಚಯ ಮಾಡಲಾಯಿತು ಅಂತ ನೋಡೋದಾದ್ರೆ, ಜುಲೈ 2022ನಲ್ಲಿ ಯೂಶಲಿ ನಮಗೆ ಇದನ್ನ ಶುರು ಮಾಡ್ತಾ ಬಂತಲಾಯಿತು ಕೆಲವು ಅಂದ್ರೆ. ಸೊ 2022ರಲ್ಲಿ ಈ ವಿಂಡ್‌ಫಾಲ್ tax ಅನ್ನ ನಾವು ಭಾರತದಲ್ಲಿ ನೋಡ್ತಾ ಬರ್ಬೋದು, ಅಂದ್ರೆ ಪರಿಚಯ ಮಾಡಲಾಯಿತು. ಸೊ ಅದನ್ನ ಯಾವಾಗ ತೆಗ್ದಾಕ್ತು ಅಂದ್ರೆ ನೋಡೋದಾದ್ರೆ, ಇತ್ತೀಚೆಗೆ ಅಂದ್ರೆ ಈ ನವೆಂಬರ್ನ ಒಂದು 2024ರಲ್ಲಿ, ನವೆಂಬರ್ 2024ನಲ್ಲಿ ನಮಗೆ ಕೇಂದ್ರ ಸರ್ಕಾರ ಈ ಒಂದು ವಿಂಡ್ಫಾಲ್ ಟ್ಯಾಕ್ಸ್ ಅನ್ನ, ಅಂದ್ರೆ ದೇಶೀಯವಾಗಿ ಉತ್ಪಾದಿಸಿದಂತಹ ಉತ್ಪಾದನೆ ಮಾಡುವಂತಹ ಈ ಕಂಪನಿಗಳು ಏನೇನಿದಾವೆ ಇವು ಮೇಲೂ ಕೂಡ ನಾವು ತೆಗ್ದಾಕ್ತಾ ಇದೀವಿ ಅಂತ ಹೇಳ್ತಾ ಬರಲಾಯ್ತು. ಸೊ ಈ ಒಂದು ಲೈಕ್ ಇದ್ರ ವಿರುದ್ಧ ಇರುವಂತಹ ಟೀಕೆಗಳು ಏನೇನು, ಯಾಕೆ ಇದನ್ನು ತೆಗ್ದಾಯ್ತು ಅಂದ್ರೆ ಕೆಲವು ಲೈಕ್ ರೀಸನ್ಸ್ ಇದು. ಏನೇನಂದ್ರೆ ಹೂಡಿಕೆ ಮಾಡೋರಿಗೆ ಇದು ನಿರುತ್ಸಾಹ ಮಾಡುತ್ತೆ, ಅಂದ್ರೆ ನೀವು ಹೆಚ್ಚು ಟ್ಯಾಕ್ಸ್ ಹಾಕ್ತಾ ಇದ್ದೀರಾ ಅದಕ್ಕೆ ಯಾರು ಇನ್ವೆಸ್ಟೇ ಮಾಡಕ್ ಬರಲ್ಲ ಈ ತರ ಫೀಲ್ಡ್ಗಳ ಮೇಲೆ ಅನ್ನುವಂಥದ್ದು ಒಂದಿರ್ಬೋದು. ಅಥವಾ ಅನಿಶ್ಚಿತತೆ ಅಂತ ಕರಿತೀವಿ, ಅಂದ್ರೆ ಲೈಕ್ ಎಕ್ಸಾಕ್ಟ್ ಆಗಿ ಇನ್ಕಮ್ ಬಂದೇ ಬರುತ್ತೆ ಅಥವಾ ಹಾಗೆ ಆಗುತ್ತೆ ಅಂತ ಯಾವುದೇ ಆದಂತಹ ಒಂದು ನಿಶ್ಚಿತತೆ ಇರಲ್ಲ, ಯಾವಾಗಲೂ ಕೂಡ ಅನಿಶ್ಚಿತ ಬದುಕನ್ನಿಂದ ಕೂಡಿರುತ್ತೆ. ಸೊ ಅದಕ್ಕೋಸ್ಕರ ಅದೊಂದು ಇದಿರಾಗಿರ್ಬೋದು. ಸೊ ಲಾಭದ ಮಿತಿ ಮೀರಿದಂತಹ ಲಾಭದಾಯಕಿಯನ್ನು ನಿರುತ್ಸಾಹಗೊಳಿಸುವಂಥದ್ದು ಸೇಮ್ ಅದೇ, ಹೆಚ್ಚು ಲಾಭ ಗಳಿಸಿದಾಗ ಅವ್ರಿಗೆ ಲೈಕ್ ಅವ್ರಿಗೆ ನಾವು ಒಂದು ಪ್ರೋತ್ಸಾಹ ಕೊಡಬೇಕೇ ಹೊರತು ಇನ್ನೊಂದಷ್ಟು ಹೆಚ್ಚು ಹೆಚ್ಚು ಟ್ಯಾಕ್ಸ್ಗಳು ಹಾಕಿ ಅವ್ರಿಗೆ ನಿರುತ್ಸಾಹ ಮಾಡಿಸ್ಬಾರ್ದು ಅನ್ನುವಂಥದ್ದು. ಅದ್ರ ಜೊತೆಗೆ ಅಥವಾ ಸಂಕೀರ್ಣವಾದಂತಹ ಅನುಷ್ಠಾನ ವ್ಯವಸ್ಥೆ ಅನ್ನುವಂಥದ್ದು, ಅಂದ್ರೆ ವಿಂಡ್ಫಾಲ್ ಅಂದ್ರೆ ಏನು, ಅದು ನಿರ್ಧರಿಸುವಂಥದ್ದು ಏನು, ಸೂಕ್ತ ತೆರಿಗೆ ದರ ಯಾವ್ದಿರುತ್ತೆ ಅನ್ನೋದು ಎಲ್ಲವೂ ಕೂಡ ಈಗಲೂ ಕೂಡ ಗ್ರೇ ಏರಿಯಾ ಅಥವಾ ಕಾಂಪ್ಲೆಕ್ಸಿಟಿ ಅಂತ ಕರಿತಾ ಬರ್ತೀವಿ. ಸೊ ಆ ರೀತಿ ಅದನ್ನ ನೋಡ್ತಾ ಬರ್ಬೋದು. ಸೊ ತೆಗ್ದಾಕೋದಕ್ಕೆ ಮುಖ್ಯವಾದಂತಹ ಕಾರಣಗಳು ಸ್ಥಿರವಾದಂತಹ ತೈಲ ಬೆಲೆಗಳು. ಯೂಶುವಲ್ ತೈಲ ಬೆಲೆಗಳು ಯಾವಾಗಲೂ ಫ್ಲಕ್ಚುಯೇಷನ್ ಆಯ್ತಾ ಇತ್ತು, ಬಟ್ ಈ ನಡುವೆ ಅದೆಲ್ಲವೂ ಕೂಡ ಒಂದು ಸಿಸ್ಟಮ್ಯಾಟಿಕ್ ಒಂದು ಸಿಂಕ್ರನೈಸ್ ಮಾಡಿರೋದ್ರಿಂದಾಗಿ ಬೆಲೆಗಳಿಗೆಲ್ಲ ಸ್ಥಿರವಾಗಿದೆ. ಆದಾಯದಲ್ಲಿ ಕುಸಿತವನ್ನು ಕಾಣ್ತಾ ಬಂದಿರುವಂಥದ್ದಾಗಿರ್ಬೋದು, ಅಥವಾ ಲಾಭದ ಮೇಲೆ ಪರಿಣಾಮ ಬೀರುತ್ತೆ ವಿಂಡ್ಫಾಲ್ ಟ್ಯಾಕ್ಸ್ ಜಾಸ್ತಿ ಆಗ್ತಾ ಬಂದ್ರೆ ಅನ್ನುವಂಥ ಇದಾಗಿರ್ಬೋದು, ಹೂಡಿಕೆಗಳನ್ನ ಇದು ತಡೆಗಟ್ಟುತ್ತೆ ಅನ್ನುವಂಥದ್ದಾಗಿರ್ಬೋದು, ಅಥವಾ ಖಾಸಗಿ ಅಥವಾ ವಿದೇಶಿ ಹೂಡಿಕೆದಾರರಿಗೆ ಒಂದು ಅನಿಶ್ಚಿತೆಯನ್ನು ನೀಡುತ್ತೆ ಅನ್ನುವ ಎಲ್ಲ ಅಂಶಗಳಿಂದಾಗಿ ಇದನ್ನು ನಾವು ದಾಖಲಾಯಿತು ಅನ್ನೋಂಥದ್ದನ್ನ ನೋಡ್ತಾ ಬರ್ಬೋದು. ಸೊ ಇದರ ಪರಿಣಾಮಗಳು ಕೂಡ ನೋಡ್ತಾ ಬಂದ್ರೆ ನಿಮಗೆ ತೈಲ ಉದ್ಯಮಕ್ಕೆ ಧನಾತ್ಮಕವಾದಂಥ ಪರಿಣಾಮವಿದೆ ಅಥವಾ ಸಂಭಾವ್ಯವಾಗಿ ಒಂದು ಆರ್ಥಿಕ ಉತ್ತೇಜನವನ್ನು ನೀಡುತ್ತೆ, ಜಾಗತಿಕ ಸ್ಪರ್ಧಾತ್ಮಕತೆಯನ್ನು ಹೆಚ್ಚಳ ಮಾಡುತ್ತೆ ಅನ್ನುವಂಥದ್ದು, ಅಥವಾ ಆದಾಯದ ಹೊಂದಾಣಿಕೆಗಳನ್ನು ಒಂದಷ್ಟು ಲೈಕ್ ರೀಡಿಸ್ಟ್ರಿಬ್ಯೂಟ್ ಮಾಡ್ತದೆ ಅನ್ನುವಂಥದ್ದು ಉಪಯೋಗಗಳನ್ನು ಕೂಡ ನಾವು ನೋಡ್ತಾ ಬಂದ್ವಿ. ಇಷ್ಟು ವಿಂಡ್ಫಾಲ್ ಟ್ಯಾಕ್ಸ್ಗೆ ಸಂಬಂಧಿಸಿದಂತಹ ಮಾಹಿತಿ. ಈ ಮಾಹಿತಿ ಇಷ್ಟ ಆಗದೆ ಅಂತ ಭಾವಿಸ್ತಾ ಈ ವಿಡಿಯೋದಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you.